Hello, good morning ಎಲ್ರಿಗೂ. ನಾನು Gayathri, welcome to my channel Gayu's Glitz. As promised, ನಮ್ಮ ಸಮ್ಮರ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಒಂದೊಂದೇ ಒಂದೊಂದೇ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತು ನಾವು ಬಂದಿರೋದು ಸಾಯಿ ಬ್ರಷ್ ಪ್ಲೇ ಅಂತ ಹೇಳಿ ನಮ್ಮ ದಾವಣಗೆರೆಯವರ ಆರ್ಟಿಸ್ಟ್ ಆದ ರೂಪಶ್ರೀ ಅವ್ರನ್ನ ನಾವು ಇವತ್ತು ಮೀಟ್ ಮಾಡೋಣ. ನಿಮ್ಮ ಮಕ್ಕಳಿಗೆ, ನಿಮಗೂ, ನನಗೂ ಸೇರಿಕೊಂಡು ಪೇಂಟಿಂಗ್ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾರೆ ಇನ್ಮೇಲೆ. ಎಷ್ಟೋ ಟ್ಯಾಲೆಂಟ್ ಇರುತ್ತೆ ನಮ್ಮಲ್ಲಿ, ಹೇಗೆ ಮಾಡಬೇಕು ಏನು ಆ ಟೆಕ್ನಿಕ್ ಗೊತ್ತಿರಲ್ಲ. ಮಾ ಟೈಮ್ ಪಾಸ್ ಮಾಡಬೇಕಾದ್ರೆ ಕ್ಯಾನ್ವಸ್ಸು ಬ್ರಷ್ ಹಿಡ್ಕೊಂಡ್ರೆ ನಿಜವಾಗ್ಲೂ ಅದಕ್ಕಿಂತ ಒಳ್ಳೆ ಮೆಡಿಟೇಷನ್ ಇನ್ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಎಷ್ಟೋ ಮಕ್ಕಳಿಗೆ ಡಿಸ್ಟ್ರಾಕ್ಷನ್ ಮೇಡಮ್, ಅವನಿಗೆ ಕಾನ್ಸಂಟ್ರೇಷನೇ ಇಲ್ಲ, ನನ್ನ ಮಗ ಓದೋದೇ ಇಲ್ಲ ಅಂತ ಹೇಳ್ತಿರಲ್ಲ. ಇದಕ್ಕಿಂತ ಒಂದು ಒಳ್ಳೆ ಆಪರ್ಚುನಿಟಿ ಮತ್ತೆ ಸಿಗಲ್ಲ ನಿಮಗೆ. ಎಲ್ಲ ಮಕ್ಕಳು, ಚಿಕ್ಕವರು ದೊಡ್ಡವರು, ಪೇಂಟಿಂಗ್ ತುಂಬ ಒಳ್ಳೆಯದು. ಆಸಕ್ತಿ ಇರಲಿ ಬಿಡಲಿ, ಏನಾದರೂ ಅವರು ಡ್ರಾ ಮಾಡಲಿ, ಬಟ್ ಅದರಿಂದ ಅವ್ರ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಹಾಗೆ ಮಕ್ಕಳಿಗೆ ಓದಲಿ ಓದಿನಲ್ಲಿ ಆಸಕ್ತಿ ಕೂಡ ಬೆಳೆಯುತ್ತೆ. ನಂಗೆ ತುಂಬ ಆಸೆ, ನಾನು ಸುಮಾರು ಪೇಂಟಿಂಗ್ ನಾನು ಕಲ್ತಿದ್ದೀನಿ, ಬಟ್ ಈಗ ಇನ್ನೊಮ್ಮೆ ರೀಟಚ್ ಕೊಡುವಂಥ ಸಮಯ. ಬನ್ನಿ, ಕ್ಲಾಸಸ್ ಹೇಗಿದೆ ಏನು ಎತ್ತ ಎಲ್ಲ ಮೀಟ್ ಮಾಡಿಕೊಂಡು ನೀವು ಎನ್ರೋಲ್ ಮಾಡಿಸ್ಬೇಕು ನಿಮ್ಮ ಮಕ್ಕಳನ್ನ ಅಂತಂದರೆ ನಾನು ನಂಬರ್ ಡಿಸ್ಪ್ಲೇ ಕೊಡ್ತೀನಿ, ಅವ್ರಿಗೆ ನೀವು ಕಾಲ್ ಮಾಡಿ ಎನ್ರೋಲ್ ಮಾಡ್ಕೊಳ್ಳಿ. ಬನ್ನಿ.
So ನಾ ಹೇಳಿದೆ, ನಮ್ಮ ಟೀಚರ್ನ ಮೀಟ್ ಮಾಡೋಣ ಇವತ್ತು, ರೂಪಶ್ರೀ ಅಂತೇಳಿ. ನಾನು ಮೊನ್ನೆ ಚಿತ್ರಕಲಾ ಪ ಚಿತ್ರಸಂತೆ ಚಿತ್ರಸಂತೆಗೆ ಹೋದಾಗ ರೂಪಶ್ರೀ ಅವ್ರದ್ದು ಒಂದು ಸ್ಟಾಲ್ ಕೂಡ ನಿಮ್ಗೆ ತೋರಿಸಿದ್ದೆ. ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಒಪ್ಕೊಂಡ್ರು. Because online ಒಪ್ಕೊಳ್ಳೋದು ತುಂಬ ಕಷ್ಟ. ಅಸೆಂಬಲ್ ಮಾಡ್ಕೋಬೇಕು ನಿಮ್ಮನ್ನೆಲ್ಲ ಕೂರಿಸ್ಕೊಂಡು, ಮೆಟೀರಿಯಲ್ಸ್ ಹೇಗೆ ಅದೆಲ್ಲ ಡಿಸ್ಕಸ್ ಮಾಡಿದೆ ಇಷ್ಟೊತ್ತು. ಇನ್ ಕೇಸ್ ಮ್ಯಾಮ್ ಅವ್ರಿಗೆ ಕಿಟ್ ಬೇಕಾದರೆ ಪ್ರೊವೈಡ್ ಮಾಡ್ತೀರಾ?
Sure.
Before that introduce yourself.
particular ನಾನು ರೂಪಶ್ರೀ ಅಂತ. ಆ, ನಂದು ಬಿ ಎಫ್ ಎ ಚಿತ್ರಕಲಾ ಪರಿಷತ್ ಬ್ಯಾಂಗ್ಳೂರಲ್ಲಿ ಮಾಡ್ಕೊಂಡಿದ್ದೀನಿ. ಅದು ಟೂ ತೌಸಂಡ್ ಫೋರ್ ಬ್ಯಾಚ್ ನಂದು ಆ್ಯಕ್ಚುಲಿ. ಟೂ ತೌಸಂಡ್ ಟೂ ಅಲ್ಲಿ ನಾನು ಮೈಸೂರು ದಸರಾ ಅವಾರ್ಡ್ ಕೂಡ ಸಿಕ್ತು. ಆ, ಮೈಸೂರು ದಸರಾ ಪೇಂಟಿಂಗ್ಗೆ, ಮೈಸೂರು ದಸರಾಗೆ ಅಲ್ಲಿ ಎಕ್ಸಿಬಿಷನ್ ಆಗಿತ್ತು.
ಹೌದಾ? ಓಕೆ ಓಕೆ ಹಾಂ. ನೀವು ಬೇಸಿಕಲಿ ಯಾವ ಫ್ರಮ್?
ನಾನು ಮೊಳಕಾಲ್ಮೂರು.
ಮೊಳಕಾಲ್ಮೂರು. ಓ ಓಕೆ.
ಹ್ಞೂ ನಾನು ವಿವರ್ಸ್ ಫ್ಯಾಮಿಲಿಯಿಂದ ಬಿಲಾಂಗ್ ಮಾಡ್ತೀನಿ.
ಹೌದಾ? ಓಕೆ ಓಕೆ ಹಾಂ
ಹಾಗಾಗಿ ಅದು ಜೀನ್ಸ್ ಎಲ್ಲ ಬಂದ್ಬಿಟ್ಟಿರುತ್ತೆ ಸ್ವಲ್ಪ ಸ್ಕಿಲ್ಲನ್ನು.
ಹಾಂ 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 ಕರೆಕ್ಟ್, ಆರ್ಟಿಸ್ಟ್. ಹೌದೌದು. ಹಾಂ,
ಆಮೇಲೆ ನಾನು ಮದುವೆ ಆದಮೇಲೆ ಒಂದು ಟೆನ್ ಇಯರ್ಸ್ ಗ್ಯಾಪ್ ಕೊಟ್ಟೆ ಆರ್ಟ್ಗೆ.
ಹೌದಾ? ಓಕೆ
ಅದಾದಮೇಲೆ ಇಲ್ಲಿಗೆ ಶಿಫ್ಟ್ ಆದಮೇಲೆ ನಾನು ಕ್ಲಾಸಸ್ ಅಂತ ಹೋಗಿದ್ದು.
ಓಕೆ. ಹ್ಞೂ
ಆ್ಯಕ್ಚುಲಿ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಯೂರೋ ಸ್ಕೂಲಲ್ಲಿ.
ಹ್ಞೂ ಹ್ಞೂ
ಅದಾದಮೇಲೆ ಫೈವ್ ಇಯರ್ಸ್ ಅಲ್ಲಿ ವರ್ಕ್ ಮಾಡಿದೆ. ಅದಾದಮೇಲೆ ಸಾಕಾಯಿತು, ಬೇಡ ಅನಿಸ್ತು, ನಂದೇ ಓನ್ ಏನಾದರೂ ಸ್ಟಾರ್ಟ್ ಮಾಡೋಣ.
ಹಾಂ,
ಅಲ್ಲಿ ಅಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಲಿಮಿಟ್ ಮಾಡ್ಕೊಂಡ್ಬಿಡ್ತೀವಿ ಏನೇ ಒಂದು ಇದು ಮಾಡಲಿಕ್ಕೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ಅದಕ್ಕೆ ನಂದೇ ಅದು ಓನ್ ಇನ್ಸ್ಟಿಟ್ಯೂಷನ್ ಓಪನ್ ಮಾಡಬೇಕು ಅಂತ ತುಂಬಾ ತಲೆಯಲ್ಲಿತ್ತು.
ಹ್ಞೂ
ಈಗ ಫೈವ್ ಇಯರ್ಸ್ ಆಯಿತು ಮ್ಯಾಮ್. ಟೂ ತೌಸಂಡ್ ನೈನ್ಟೀನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು.
ಓಕೆ,
ನೈನ್ಟೀನ್ ಸ್ಟಾರ್ಟ್ ಮಾಡಿದೆ, ಕೋವಿಡ್ ಬಂತು ಟೂ ತೌಸಂಡ್ ಟ್ವೆಂಟಿಲಿ.
ಕರೆಕ್ಟ್. ಹೌದು ಹೌದು ಹೌದು.
ಸೊ ಆವಾಗ ಎಲ್ಲ ಫರ್ನಿಚರ್ ಎಲ್ಲಾನು ರೆಡಿ ಆಯಿತು, ಕ್ಲಾಸಲ್ಲಿ ಮಕ್ಕಳಿಲ್ಲ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ, ಇನ್ನೇ ನನ್ನ ಫ್ರೆಂಡ್ ಒಬ್ಬ ಅಮೆರಿಕದಲ್ಲಿದ್ದಾನೆ, ಅವನು ಹಿಂಗೆ ಆನ್ಲೈನ್ ಮಾಡು ರೂಪ ನೀನು ಅಂತ ಹೇಳ್ಬಿಟ್ಟು ಎಷ್ಟೊಂದು ಕಾಂಟ್ಯಾಕ್ಟ್ಸ್ ಕೊಟ್ಟ.
ಅಯ್ಯೋ ಹೌದು. ಹ್ಞೂ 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 ಓಕೆ.
ಅಲ್ಲಿಂದ ಸ್ಟಾರ್ಟ್ ಆಯಿತು journey.
Starting international classes students.
so So ಒಳ್ಳೆ ಕ್ಲಾಸಸ್ ನಡೀತು ಆವಾಗೆಲ್ಲ.
Okay ಹಾಂ ಹಾಂ.
ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಈಗಲೂ ಇದ್ದಾರಾ online students?
ಇಲ್ಲ, ನನ್ನ ಮಗಳು ಟೆಂತ್ ಇರೋದ್ರಿಂದ ಅವಾಗ ಬಿಟ್ಬಿಟ್ಟೆ ನಾನು.
Okay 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 ಮಾಡ್ಕೊಳ್ಳಿ.
ಅದಾದ್ಮೇಲೆ ಮತ್ತೆ ಈಗ ಸ್ಟಾರ್ಟ್ ಮಾಡ್ಕೋತೀನಿ. ಇವಳು ಪಿ ಯು ಹೋಗ್ತಾ ಇದೆ, ಅವಳು ಪಿ ಯು ನಡೀತಾ ಇದೆ.
ಹೌದು. ಹ್ಞೂ ಸೊ ನಾವೆಲ್ಲ ಲಕ್ಕಿ ಅಂತ ಅನ್ಕೋಬೋದು, because ಇವಾಗ ಸ್ಟಾರ್ಟ್ ಮಾಡ್ಕೊಳ್ತಾರೆ.
ಸೊ ಇನ್ಮೇಲೆ ಆನ್ಲೈನ್ ಮತ್ತೆ.
ಸೊ ಏಜ್ ಗ್ರೂಪ್, ಯಾವ ಏಜ್ ಗ್ರೂಪಿಂದ ಜಾಯಿನ್ ಮಾಡಿಸ್ಬೇಕು?
ಏಜ್ ಗ್ರೂಪ್ ಬಂದ್ಬಿಟ್ಟು ನಾನು ಇಲ್ಲಿ ನೈನ್ ಇಯರ್ಸಿಂದ ತಗೋತಾ ಇದ್ದೀನಿ. ಲೈಕ್ ಥರ್ಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡಿಂದ ತಗೋತೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಬ್ರಷ್ ನಂದು ಬಂದ್ಬಿಟ್ಟು ಪೇಂಟಿಂಗ್ಗೆ ನಾನು ಜಾಸ್ತಿ ಪ್ರಿಯಾರಿಟಿ ಕೊಡೋದ್ರಿಂದ ಬೇಸಿಕ್ ಅವ್ರಿಗೆ ಡ್ರಾಯಿಂಗ್ ಸ್ಕಿಲ್ಸ್ ಇದ್ ಇದ್ದರೆ ಸಾಕು ಸ್ವಲ್ಪನೇ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಆರ್ಟ್ ಅಂದರೆ ಪ್ರತಿಯೊಬ್ಬರು ಕಲಿಬೇಕು. ಅವ್ರಿಗೆ ಒಳಗಡೆ ಎಲ್ಲ ಪ್ರತಿಯೊಬ್ಬರಲ್ಲೂ ಆರ್ಟ್ ಅನ್ನೋದು ಇದ್ದೇ ಇರುತ್ತೆ, ಸ್ಕಿಲ್ಸ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಾವು ಏನು ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅದು ಹೊರಗಡೆ ಬರುತ್ತೆ ಅನ್ನೋದು ನಂದು ಅಭಿಪ್ರಾಯ.
ಕರೆಕ್ಟ್. ಹ್ಞೂ
ಎ ಬಿ ಸಿ ಡಿ ಕಲಿಸ್ತಾರೆ ಎಲ್ಲರಿಗೂ, ಹಾಗಾಗಿ ಎಲ್ಲ ಬರುತ್ತೆ. ಅದೇ ಯಾರು ಡ್ರಾಯಿಂಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಬಿಟ್ಟು ಯಾರು ಹೇಳಲ್ಲ. ಆ ಹೇಳ್ಕೊಟ್ರೆ ಪ್ರತಿಯೊಬ್ಬರಿಗೂ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಕರೆಕ್ಟ್.
ಹಾಗಾಗಿ ಪ್ರತಿಯೊಬ್ಬರು ಕಲಿಬೋದು. ಝೀರೋ ಇಂದ ಬಂದ್ರೂ ನಾನು ಹೇಳ್ಕೊಡ್ತೀನಿ.
ಅದು ನಾನು ಶ್ಯೂರಿಟಿ ಕೊಡ್ತೀನಿ.
ಸೊ ಇವಾಗ ನೈನ್ ಇಯರ್ಸಿಂದ ಯಾವ ನೆಕ್ಸ್ಟ್ ಅಬೌವ್ ಎನಿ ಏಜ್.
ಆ್ಯಕ್ಚುಲಿ ನೈನ್ ಇಯರ್ಸಿಂದ ಸಿಕ್ಸ್ಟಿ, ಇಲ್ಲಿ ಈಗ ಸಿಕ್ಸ್ಟಿ ಇಯರ್ಸ್ವರೆಗೂ ಇದ್ದಾರೆ ನಮ್ಮ ಕ್ಲಾಸಲ್ಲೇನೆ.
ಹೌದು ಹೌದು Okay.
So no age limit for learning ಅಂತ ಹೇಳಿ.
okay. So ಇವಾಗ ಎನ್ರೋಲ್ ಹೇಗೆ ಮಾಡ್ಕೋಬೇಕು ಮ್ಯಾಮ್? ನಿಮ್ಗೆ ಕಾಲ್ ಮಾಡಿ ಎನ್ರೋಲ್ ಮಾಡ್ಕೋಬೇಕಾ?
ಹಾಂ, ಕಾಲ್ ಮಾಡಿಬಿಟ್ಟು ಎನ್ರೋಲ್ ಮಾಡಿದ್ರೆ ಆಯಿತು.
ಗ್ರೂಪ್ ನೀವು ಆಮೇಲೆ ಮಾಡ್ತೀರಾ ಏಜ್ ಬೇಸಿಸ್ ಮೇಲೆ?
ಹಾಂ, ಫಸ್ಟು ಈಗ ನನಗೆ ಕಾಲ್ ಮಾಡಿಬಿಟ್ಟು ಇಷ್ಟು ಜನ ಯಾರು ಎನ್ರೋಲ್ ಮಾಡ್ತಾರಲ್ಲ ಅವ್ರಿಗೆ ಗ್ರೂಪ್ಗೆ ಆ್ಯಡ್ ಮಾಡ್ತಾ ಬರ್ತೀನಿ.
ಹ್ಞೂ ಹ್ಞೂ ಓಕೆ.
ಹಾಂ, ಪರ್ಟಿಕ್ಯುಲರ್ ನಾನು ಅಂದರೆ ಈಗ ಪರ್ಟಿಕ್ಯುಲರ್ ವರ್ಕ್ಶಾಪ್ಸ್ ಥರ ಮಾಡ್ತೀನಿ.
ಹ್ಞೂ
ಮಾಡಿದಾಗ ಅವ್ರಿಗೆ ಆ ಪರ್ಟಿಕ್ಯುಲರ್ ವರ್ಕಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವರು ಜಾಯ್ನ್ ಆದಮೇಲೆ ನಾನು ಇನ್ನೊಂದು ಗ್ರೂಪ್ ಮಾಡಿ ಆ್ಯಡ್ ಮಾಡ್ತೀನಿ, ಸರಿನಾ?
ಓಕೆ ಓಕೆ. ಹ್ಞೂ
ಆವಾಗ ಮೆಟೀರಿಯಲ್ಲು ಎಲ್ಲ ಏನೇನು ಬೇಕು ಅದನ್ನೆಲ್ಲ ಪ್ರೊವೈಡ್ ಮಾಡೋದು, ಅದರ ಡಿಸ್ಕಷನ್ ಎಲ್ಲ ಅಲ್ಲಿ ನಡೀತಾ ಇರುತ್ತೆ.
ಇನ್ನೊಂದು ಈಗ ಮೇಡಮ್ ಹತ್ರ ನಾನು ಕೇಳ್ತಾ ಇದ್ದೆ, because ಎಲ್ರಿಗೂ ಎಲ್ಲ ಅಫೋರ್ಡ್ ಮಾಡೋಕೆ, ಮೀನ್ಸ್ ಅಫೋರ್ಡ್ ಅಲ್ಲ, ತರಕ್ಕಾಗಲ್ಲ, ಹುಡ್ಕಕ್ಕಾಗಲ್ಲ. ನನಗೆ ಸ್ಪೆಷಲಿ because ನಾನಿರೋದು ಹಳ್ಳಿಯಲ್ಲಿ, ಅಲ್ಲಿ ನಮ್ಮೂರಲ್ಲಿ ಎಲ್ಲ ಮೆಟೀರಿಯಲ್ ಸಿಗಲ್ಲ. ಈ ಥರ ನಿಮ್ಗೂ ಸಿಟಿ ಬ್ಯಾಂಗ್ಳೂರ್ ಆದ್ರೂ ಕಷ್ಟ, ಯಾಕಂದರೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗಿ ಅದೆಲ್ಲ ಹುಡ್ಕೊಂಬರ್ಬೇಕು ಅಂದ್ರೂ ಕಷ್ಟ, ಯಾವ ಸಿಟಿ ಆದ್ರೂ. ಸೊ ಯಾರಿಗೆಲ್ಲ ತೊಗೊಂಬರಕ್ಕಾಗಲ್ಲ, ಮೇಡಮ್ ಹತ್ರ ರಿಕ್ವೆಸ್ಟ್ ಮಾಡಿ ಅವ್ರು ನಿಮಗೆ ಕಿಟ್ ಕಳಿಸ್ಕೊಡ್ತಾರೆ. ಫಿಫ್ಟೀನ್ ಡೇಸ್ ಅಂದರೆ ಲೇಟ್ ಆಗ್ಬೋದು, ಟೆನ್ ಡೇಸ್.
Ten days ten days
okay, ಈಗ ನೀವು ವಿಡಿಯೋ ನೋಡಿದ ತಕ್ಷಣ ಎನ್ರೋಲ್ ಮಾಡ್ಕೊಳ್ಳಿ, ಮೇಡಮ್ ಗ್ರೂಪ್ ಮಾಡ್ತಾರೆ. ನೀವು ಆರ್ಡರ್ ಪ್ಲೇಸ್ ಮಾಡಿದಾಗ ಮೇಡಮ್ ಅದನ್ನೆಲ್ಲ ನಿಮಗೆ ಸ್ಟಾಕ್ ಮಾಡಿಬಿಟ್ಟು ನಿಮ್ಗೆ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಡ್ರೆಸ್ ಕಳಿಸಿ ಇದೆಲ್ಲ ಆಗೋಕ್ಕೆ ಹತ್ತು ದಿನ ಬೇಕಾಗತ್ತೆ. ಹತ್ತು ದಿನದ ನಂತರ ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಮಾಡೋಕ್ಕೆ ಅವ್ರು ನಿಮಗೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದರೆ, ಗ್ರೂಪಲ್ಲಿ ಇದ್ದರೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ ಯಾವಾಗಿಂದ ಕ್ಲಾಸಸ್ ಅಂತ. ಸೊ ನಿಮ್ಮದು ರೆಗ್ಯುಲರ್ ಕ್ಲಾಸಸ್ ಈಗ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೆಂಗೆ ಮ್ಯಾಮ್, ವೀಕೆಂಡಾ?
ಇಲ್ಲ, ರೆಗ್ಯುಲರ್ ನಡೀತದೆ.
ಓಕೆ. ಹ್ಞೂ
Monday, Tuesday, Thursday, Wednesday, Thursday ಮತ್ತು ಫ್ರೈಡೇ ಒಂದು ಹಾಲಿಡೇ ಇರುತ್ತೆ.
okay. ಹಾಂ.
Saturday, Sundays mostly school going kids ಬರ್ತಾರೆ.
ಓಕೆ. ಹಾಂ ಹಾಂ.
ಅದರ್ವೈಸ್ ಬೆಳಗ್ಗೆ ಸಂಜೆ ನಡೆಯುತ್ತೆ. ಬೆಳಗ್ಗೆ Eleven to twelve thirty ಒಂದು ಬ್ಯಾಚ್ ನಡೆಯುತ್ತೆ, ಆಮೇಲೆ ಸಿಕ್ಸ್ ಟು ಸೆವೆನ್ ತರ್ಟಿ ಒಂದು ಬ್ಯಾಚ್ ನಡೆಯುತ್ತೆ.
Okay.
It's one and half hour class. But for online it will be like one one hour class.
One hour class. Okay, nice. Online one hour class ಇರುತ್ತೆ. ಸೊ ನಾನು ಹೇಳಿದ್ದೆಲ್ಲ ಮೆಡಿಟೇಷನ್ ಇದ್ದಂಗೆ ಇದು ಪೇಂಟಿಂಗ್, ಮಿಸ್ ಮಾಡಬೇಡಿ.
Yes
ನಿಮ್ಮ ಮಕ್ಕಳಿಗೆ ಎಷ್ಟೋ ಜನಕ್ಕೆ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇರುತ್ತೆ, ಅವ್ರು ಏನೋ ಸ್ಕ್ರಿಬಲ್ ಮಾಡ್ತಾ ಇರ್ತಾರೆ, ಮ್ಯಾಮ್ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ ಎಷ್ಟೋ ಜನ. ನನ್ನ ಮಗ ಬರೆಯೋದೇ ಇಲ್ಲ, ಓದೋದೇ ಇಲ್ಲ. ಹಾಕಿ ನೋಡಿ, ಮ್ಯೂಸಿಕ್ ಆಗಲಿ ಪೇಂಟಿಂಗ್ ಆಗಲಿ, it's kind of therapy.
yes
ನೀವು ಅದನ್ನು ಜಾಯಿನ್ ಮಾಡಿಸಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮಕ್ಕಳ ಮಕ್ಕಳಲ್ಲಿ ಆಗೋ ಬದಲಾವಣೆಗಳು.
ಎಷ್ಟೋ ಸೈಕಾಲಜಿಕಲ್ ಚೇಂಜಸ್ ಎಲ್ಲ ಆಗತ್ತೆ, ಯಾಕಂದ್ರೆ colours itself is a therapy.
ಹೌದು, ಕರೆಕ್ಟ್. And introvert children, ಎಷ್ಟೋ ಮಕ್ಕಳು ಮಾತಾಡಲ್ಲ, ಅವ್ರ ಮನಸ್ಸಲ್ಲಿರೋ ಎಲ್ಲ ಭಾವನೆಗಳು ಪೇಂಟ್, ಹಾಂ ಎಸ್ ಎಸ್ ಕ್ಯಾನ್ವಾಸ್ ಮೇಲೆ ಬರುತ್ತೆ.
ಹಾಗಾಗಿ ಕ್ಯಾನ್ವಾಸ್ ಮೇಲೆ ಬರುತ್ತೆ.
ಸೊ ನಮ್ಗೆ ಅವಾಗ ಗೊತ್ತಾಗುತ್ತೆ, ಓ ಇಷ್ಟು ಟ್ಯಾಲೆಂಟೆಡ್ ಇವಳು, ಇಷ್ಟು ಟ್ಯಾಲೆಂಟೆಡ್ ಇವನು ಅಂತ ನಮ್ಗೆ ಆವತ್ತು ಅನ್ಸುತ್ತೆ. ಸೊ ನಿಮ್ಮ ಸ್ಟೂಡೆಂಟ್ಸ್ನ ಪರಿಚಯ ಮಾಡಿಕೊಡಿ. ಹಾಯ್ ಕೇಶವ್, ಯಾವ ಕ್ಲಾಸ್ ನೀನು?
ಹಾಯ್, ನಾನೀಗ ಟೆಂತ್.
ಟೆಂತಾ? Okay, nice.
ಇವನ್ ಫಿಫ್ತ್ ಸ್ಟ್ಯಾಂಡರ್ಡಿಂದ ಬರ್ತಾ ಇದ್ದಾನೆ
ನಾನು ಫಿಫ್ತಿಂದ ಬರ್ತಾ ಇದ್ದೀನಿ.
Oh oh okay.
ಆ್ಯಕ್ಚುಲಿ. ಒಳ್ಳೆ ಬೇಸಿಕ್ ಎಲ್ಲ ಸ್ಟ್ರಾಂಗ್ ಆಗಿ ಬಿದ್ದಿದೆ ಅವನಿಗೆ. ಸೊ ಈಗ ಇದು ಹಂಪೆ ಕಲ್ಲಿಂದ ಪೇಂಟಿಂಗ್ ಮಾಡ್ತಾ ಇದ್ದಾನೆ.
Okay. ಏನು ಏನು ಪೇಂಟಿಂಗ್ ಕೇಶವ್ ಇದು?
Realistic.
No, canvas and water colours?
No, acrylic colours.
Acrylic colours. Okay. ಇದು ಫ್ರೇಮ್ ಮಾಡಿ ಇಡ್ಬೋದು ನಾವು?
ಇಲ್ಲ, ಇದು ಸ್ಟ್ರೆಚಡ್ ಕ್ಯಾನ್ವಾಸ್ ಹಾಗೆ.
ಹಾಗೆ ಇಡಬೇಕು, ಇಡ್ಬೋದು ಹಾಗೆ. ಇದು ಡಸ್ಟ್ ಎಲ್ಲ ವೈಪ್ ಮಾಡ್ಬೋದಾ ಮ್ಯಾಮ್ ಇದು?
ಮಾಡ್ಬೋದು.
ಅದು ವಾರ್ನಿಷ್.
ತುಂಬ ಏನು ಮೇಂಟೆನೆನ್ಸ್ ತುಂಬ ಕಡಿಮೆ ಇದೆ ಈ ಪೇಂಟಿಂಗ್ಸ್ಗೆ. ನೀವು ವಾಶ್ ಮಾಡಿದ್ರು, ಲೈಕ್ ವಾಟರ್ ಸ್ಪಿಲ್ ಮಾಡಿದ್ರು ಏನೂ ಆಗಲ್ಲ.
ಹ್ಞೂ.
ನಾನು ನಾಗನಂದಿನಿ ಅಂತ, ಅವ್ರದ್ದು ಸ್ಟೂಡೆಂಟ್ ನಾನು. Can you guess what it is?
Warli.
Yes, But what it is?
ವಾರ್ಲಿನಲ್ಲಿ ಏನಿದು ಅಂತ ಗೆಸ್ ಮಾಡಕ್ಕಾಗಲ್ಲ, ಹೇಳ್ಬಿಟ್ರು ಅವರು.
ರಾಮಾಯಣ ಅನ್ಸುತ್ತೆ ಮೋಸ್ಟ್ಲಿ, ಯಾಕಂದ್ರೆ
ನಾವು ಎಷ್ಟು ಕಾಂಪ್ಯಾಕ್ಟ್ ಮಾಡಕ್ ಸ ತುಂಬಾ ಕಷ್ಟ ರಾಮಾಯಣನ ಕಾಂಪ್ಯಾಕ್ಟ್ ಮಾಡೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಸೊ ಆದಷ್ಟು ನಾವು ಟ್ರೈ ಮಾಡಿದೀವಿ ಕಾಂಪ್ಯಾಕ್ಟ್ ಮಾಡಿ ರಾಮಾಯಣ ಒಂದು ಪೇಂಟಿಂಗ್ ಅಲ್ಲಿ ತರಲಿಕ್ಕೆ.
ಕರೆಕ್ಟ್.
ಸೊ ಸ್ಟಾರ್ಟಿಂಗಲ್ಲೇ ಈ ಥರ ಹನುಮನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ.
ವನವಾಸದಿಂದ ಶುರು ಮಾಡ್ಕೊಂಡಿದ್ದೀರಾ.
ಹಾ, ವನವಾಸದಿಂದ ಸ್ಟಾರ್ಟ್ ಆಗಿ ಅಲ್ಲಿ ಜಿಂಕೆ ಕಾಣುತ್ತೆ, ರಾಮ ಹೋಗ್ತಾನೆ, ಮತ್ತೆ ಜಟಾಯು ಬರುತ್ತೆ, ಅಲ್ಲ ಜಟಾಯು ಇಲ್ಲಿ ಬರ್ತಾನೆ, ಪುಷ್ಪಕ ವಿಮಾನ ಅವ್ನು ಬರ್ತಾನೆ, ರಾವಣ ಬರ್ತಾನೆ, ಅಲ್ಲಿ ಜಟಾಯುದು ಇದು ವಿಂಗ್ ಕಟ್ ಮಾಡ್ತಾನೆ.
ಕರೆಕ್ಟ್. ಹಾ, ಜಟಾಯು. ಹಾ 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 ಕರೆಕ್ಟ್. ಕಟ್ ಆಗೋದು ವಿಂಗು. ಹಾ,
ಸೊ ಅದಾದ್ಮೇಲೆ ಸಭೆ ಆಗುತ್ತೆ ವಾನರರ ಜೊತೆ. ಸೊ ಅದಾದ್ಮೇಲೆ ಅವರು ಎಲ್ಲ ವಾಲಿ ಮತ್ತೆ ಸುಗ್ರೀವನ್ ನಡುವೆ ವಾರಿಂಗು.
ಕರೆಕ್ಟ್. ಹೌದು ಹೌದು.
ಅದಾದ್ಮೇಲೆ ನೆಕ್ಸ್ಟ್ ಅವ್ರು ಹೋಗ್ತಾರೆ ಕಲ್ಲು ಹಾಕೊಂಡು, ಶ್ರೀರಾಮ ಅಂತ ಕಲ್ಲು ಹಾಕೊಂಡು.
ಹಾ ಹಾ
ಅದಾದ್ಮೇಲೆ ಹನುಮ ಲಂಕಾ ದಹನ.
ದಹನ. ಓಕೆ. ಹ್ಮ್.
ಅದಾದ್ಮೇಲೆ ಇವರಿಬ್ರು ಕುಂಭಕರ್ಣ ಮತ್ತೆ ಅವ್ರದ್ದು, ಸೊ ಮತ್ತೆ ರಾವಣಂದು ಮತ್ತೆ ರಾಮಂದು.
ರಾವಣ ರಾಮಂದು. ಓ, ಕುಂಭಕರ್ಣಂದ. ಓಕೆ. ಹ್ಮ್.
ಅದಾದ್ಮೇಲೆ ಎಂಡಿಂಗ್ ಅವ್ರದ್ದು.
ಓಕೆ, ಬ್ಯೂಟಿಫುಲ್, ನೈಸ್.
ಸೊ ಇದನ್ನ ಟ್ರೈ ಮಾಡಿದ್ದೀನಿ ನನ್ಗಾದಷ್ಟು. This is my first painting.
nine ಇಲ್ಲ, ತುಂಬಾ ಚೆನ್ನಾಗಿದೆ. Warli ಒಳ್ಳೆ ಇದು ಮೋಸ್ಟ್ಲಿ ನಾನು ಎಲ್ಲೂ ನೋಡಿಲ್ಲ, because we see village people ಅದೆಲ್ಲ ಕೆಲಸ ಮಾಡ್ತಾ ಇರೋದೆಲ್ಲ ನೋಡ್ತೀವಿ.
ನೋಡಿಲ್ಲ, ಅದೇ. S, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ನಂಗೆ ಅದು ಅದಕ್ಕಿಂತ ಏನಾದರೂ ಒಂದು ಕಾನ್ಸೆಪ್ಟಲ್ಲಿ ಮಾಡೋಣ ಅಂತ ನನಗನ್ನಿಸ್ತು.
ಕರೆಕ್ಟ್.
ಸೊ ಹಾಗಾಗಿ ಇದನ್ನ ಚೂಸ್ ಮಾಡ್ಕೊಂಡು ಮಾಡಿದೆ. This is my first painting.
Good luck, ಚೆನ್ನಾಗಿದೆ.
Thank you so much.
Hi, ಏನ್ ಹೆಸರು ಪುಟ್ಟ?
ನಬೀಲ್.
ಹಾಂ, ನಬೀತ್.
ನಬೀಲ್.
ಓಕೆ, ಯಾವ ಸ್ಕೂಲು?
ಶ್ರೀ ತರ್ಲಾಬಾವಿ.
ಹೌದಾ, ಓಕೆ. ಎಷ್ಟು ವರ್ಷದಿಂದ ಬರ್ತಾ ಇದೆಯಾ?
ಒನ್ ಇಯರ್ ಆಯ್ತು.
ಒನ್ ಇಯರ್ ಆಯ್ತಾ? ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತಿದೆ.
ಚೆನ್ನಾಗಿದೆ. ಏನು ಮಾಡ್ತಾ ಇದೆಯಾ ಇವಾಗ?
ಗೋವಿಂದ.
ಓಕೆ.
ಇದೂ ಟ್ರೈಬ್ಸ್ ಎಲ್ಲ ಮಾಡ್ತಾ ಇರೋದು ಆರ್ಟ್ಸ್.
ಓ, ಹ್ಞೂ.
ಇದು ಒಂದು ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ಮಾಡಿಸ್ತಾ ಇದ್ದೀನಿ.
ಹಾಯ್, ಏನು ಹೆಸರು?
ಹಾಯ್. ಅರ್ನಾ.
ಆರ್ನಾ. ಇಲ್ಲಿ ಬ್ಯಾಂಗ್ಳೂರಿಂದ ಬಂದಿರೋದಾ?
ಹ್ಞೂ.
ಪೇಂಟಿಂಗ್ ಯಾಕೆ ಇಷ್ಟನಾ ನಿಂಗೆ?
ಹ್ಞೂ.
ಏನು ಕಲಿತಾ ಇದೆಯಾ?
ನಾನು ಅವ್ರ ಕೈ.
ಅವಳು ಕಲಿತಾ ಇದೆಯಾ? ಅದು ನಿನ್ನ ಸಿಸ್ಟರಾ?
ಇಲ್ಲ, ನನ್ನ ಕಸಿನ್ ಸಿಸ್ಟರ್.
ಕಸಿನ್. ಓಕೆ, ಅವಳು ದಾವಣಗೆರೆನಾ?
ಇಲ್ಲ.
ಓಕೆ. ಹಾಯ್, ಏನು ಹೆಸರು?
ಹಾಯ್. ಆನ್ಯಾ.
ಆನ್ಯಾ, ವೆರಿ ನೈಸ್. ಕಲಿತಾ ಇದೆಯಾ ಡ್ರಾಯಿಂಗು? ಹಲೋ ಮೇಡಮ್, ನೀವು ಹೌಸ್ ವೈಫಾ ಅಥವಾ ಟೀಚರ್ ಅಥವಾ ಏನೋ ಪ್ರೊಫೆಷನ್?
ಹಲೋ, Housewife ನಾನು. ಇಲ್ಲಿ ಬರೋಕ್ಕಿಂತ ಮುಂಚೆ ತುಂಬ ಇದು ಇದೆ, ಸೈಲೆಂಟು, ಏನು ಹಿಂಗೆ ನಡುಗ್ತಾ ಇರೋದು ನನಗೆ ಕೈ. ಇವರಿಂದ ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ this is Kerala.
ಇನ್ ಮುಂದಕ್ಕೆ Housewife ಅನ್ನೋಂಗಿಲ್ಲ, ಪೇಂಟರ್ ಅಂತ ಹೇಳುವ, ಆರ್ಟಿಸ್ಟ್ ಅಂತ ಹೇಳ್ಬೋದು.
ಇದು ಕೇರಳ ಮ್ಯೂರಲ್ ಆರ್ಟ್.
ಆ್ಯಕ್ಚುಲಿ ಆ ಪೇಂಟಿಂಗ್ ಅವ್ರದ್ದೇನೆ.
ಹೌದಾ?
ಹೌದು, ಫಸ್ಟ್ ಗಾಯತ್ರಿ ಬಂದ ತಕ್ಷಣ ತುಂಬಾ
ಓ,
ನನಗೆ ಎಲ್ಲಿವರೆಗೂ ತಂದರು ಅಂದರೆ ರೂಪ, ನಾನು ಇದು ಏನು ಟಚ್ಚೇ ಮಾಡಲ್ಲ ಅವರು.
ಗೌರಿ ಗಣೇಶ.
ಹ್ಮ್.
ಪ್ರತಿಯೊಂದು ನೀವೇ ಮಾಡಿ, you can do it ಅಂತ ಹೇಳ್ತಾರೆ.
Okay,
so ಅಲ್ಲಿವರೆಗೂ ಬಂದಿದ್ದೀನಿ ಈಗ ನಾನು.
very nice.
Just ಏನೂ ಬರ್ತಿರ್ಲಿಲ್ಲ, ಹಿಂಗೆ ಲೈನ್ ಹಾಕ್ಬೇಕಂದ್ರೂ ಅವ್ರಿಗೆ ಕೇಳ್ತಾ ಇದ್ದೆ ನಾನು, ಇದು ಕರೆಕ್ಟ್ ಇದೆನಾ ಅಂತ.
Okay okay
ಬಟ್ ನಾವು ಯಾವುದು ಅದು ಕೃಷ್ಣ ಆಯಿತು, ಇದು ಆಯಿತು, ಅಲ್ಲಿ ಯಾವ ಪೇಂಟ್ ಇದೆ ಫಸ್ಟ್ ಪೇಂಟ್ ಬಿಟ್ಟರೆ ಎಲ್ಲ ನೀವೇ ಮಾಡಿ, ಲೇಟ್ ಆದರೂ ಪರವಾಗಿಲ್ಲ ಅಂತ.
okay. Oh, okay.
ಅದು ನನಗೆ ಅವರಲ್ಲಿ ತುಂಬ ಇಷ್ಟ. ಸೋಷಿಯಲ್ ಪುಷ್ ಸಾಫ್ಟಾಗಿ ಪುಷ್ ಮಾಡ್ತಾರೆ, ಮಾಡುತ್ತೆ ಬರುತ್ತೆ ಮಾಡಿ, ಯಾಕೆ ಬರಲ್ಲ ಅಂತ ಕೇಳ್ತಾರೆ.
ಹ್ಮ್ That is needed from a teacher ಅಲ್ಲ.
so ಬೇರೆ ಬೇರೆ ನನ್ನಲ್ಲಿ ಇರೋದನ್ನು ಅವ್ರು ಹೊರಗೆ ತಂದಿದ್ದಾರೆ.
ಓ ಹ್ಮ್ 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 ನೀವು ವೀಕೆಂಡ್ ಬರ್ತಾ ಇರಾ ಬರ್ತಿದ್ದೀರಾ ಅಥವಾ ವೀಕ್ ಡೇಸಲ್ಲಿ?
ಬೇರೆ ಕ್ರಾಫ್ಟ್ ಆಯಿತು, ಬನ್ನಿ ಯಾಕೆ ಮಾಡಬಾರ್ದು ಅಂತ ಹೇಳಿ ಹಂಗೆಲ್ಲ. ಇಲ್ಲ ಇಲ್ಲ, ವೀಕ್ ಡೇಸಲ್ಲಿ.
ಓಕೆ, ನೈಸ್.
ನಾವು ಹೌಸ್ ವೈಫ್ಸ್ ಎಲ್ಲರೂ ಮಧ್ಯಾಹ್ನ ಒಂಥರ ಫ್ಯಾಮಿಲಿ ಆಗ್ಬಿಟ್ಟಿದೆ ನಮಗೆ ಇದು.
ವೀಕ್ ಡೇಸಲ್ಲಿ ಸ್ಕೂಲ್ಗೆಲ್ಲ ಕಳಿಸಿದ ಮೇಲೆ.
Brush play family. ಇದು ಆ್ಯಕ್ಚುಲಿ ಇನ್ನೂ ಬೇಸಿಕ್ ಕೋಟಲ್ಲಿದೆ,
ಬೇಸಿಕ್
ಹ್ಮ್ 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 ಹೌದು ಹೌದು.
ಇನ್ನೂ ಅಷ್ಟು ಕ್ಲಾರಿಟಿ ಇಲ್ಲ ನೋಡಿ ಈ ಪಿಕ್ಚರ್. ಲೇಡಿ ವಿತ್ ಲೈಕ್ ನೇಚರ್ ಜೊತೆಲೆಲ್ಲ ಸ್ವಲ್ಪ ನೇಚರ್ ಇನ್ಫ್ಲೂಯೆನ್ಸ್ಡ್ ತಗೊಳ್ತೀವಿ ಅಂತ.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಕೇರಳ ಮ್ಯೂರಲ್.
ಕೇರಳ.
ಓ, ಇವರು ನೀತಕ್ಕ ಅಂತ.
ನಮಸ್ತೆ, ನೀವು ಸ್ಟೂಡೆಂಟಾ?
ಹಾಂ, ನಾನು ಈಗ ಬರ್ತಾ ಇದ್ದೆ, ಫೋರ್ ಇಯರ್ಸ್ ಆಯ್ತು ಈಗ.
ಹೌದಾ?
ಹೌದು.
ಓ, ಎಷ್ಟು ಖುಷಿ ಸಿಗ್ತಾ ಇದೆ?
ಓ, ನನಗೆ ತುಂಬ ಖುಷಿ. ನನಗೆ ಅದು ಆ್ಯಕ್ಚುಲಿ ನನಗೆ ಪೇಂಟಿಂಗ್ ಅಂದರೆ ತುಂಬ ಇಂಟ್ರೆಸ್ಟ್ ನನಗೆ.
ಓಕೆ
ಸೊ ನನ್ನ ಡ್ರೀಮ್ಸ್ ಫುಲ್ಫಿಲ್ ಮಾಡೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ. ಅದನ್ನು ನನಗೆ ರೂಪ ಅವರು ಫುಲ್ಫಿಲ್ ಮಾಡ್ತಿದ್ದಾರೆ.
ಓಕೆ,
ಬಟ್ ಇನ್ನೂ ತುಂಬ ಕಲಿಯೋದಿದೆ ಇದರೊಳಗೆ. ಹಾಂ, ತುಂಬ ಚೆನ್ನಾಗಿ ನಮಗೆ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ.
ಹೌದು ಹೌದು, ಹೌದು,
ನಮ್ಗೇನಂದರೆ ಒಂದು ಫ್ಯಾಮಿಲಿ ಇದ್ದಂಗೆ ನಮಗೆ. ನಾವು ಪೇಂಟಿಂಗ್ ಕ್ಲಾಸಿಗೆ ಬರ್ತೀವಿ ಅಂತ ನಾವು ಅಂದ್ಕೊಳ್ಳಲ್ಲ,
ಅನ್ಕೊಳ್ಳಲ್ಲ.
ಬಟ್ ತುಂಬ ಇದೆ ಕಲಿಯೋದು. ನಂದು ಅದು ಒಂದು ಆರ್ಟ್ ನಾನು ತಂದಿರೋದು, ಬಟ್ ತುಂಬ ಇದೆ
ಹೌದು.
ಆಕ್ಚುಲಿ ತುಂಬಾ ಮಾಡಿದ್ದಾರೆ, ಪೋರ್ಟ್ರೇಟ್ಸ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಅವರು
ಮನೆಯಲ್ಲಿ.
ಇದಾ ಕೆಳಗಿಂದ?
ಲೈಫ್.
ಹಾಂ, ಕೆಳಗಡೆ ರಾಜಸ್ಥಾನಿ.
ಓ,
ಸೊ ನನ್ನ ಹಸ್ಬೆಂಡ್ ಫೋಟೋಗ್ರಾಫರು, ಅವ್ರದ್ದು ಒಂದು ಬರ್ಡ್ಸಿಂದು ಒಂದು ಫೋಟೋಗ್ರಫಿ ಫುಲ್ ಪೇಂಟ್ ಮಾಡಿ ಇಟ್ಟಿದ್ದೀನಿ. ಅದು ತರ್ಲಿಕ್ಕೆ ಆಗಲಿಲ್ಲ ನನಗೆ.
ವಾವ್, ಓಕೆ.
ಹಾಂ
ಆಮೇಲೆ ಅವರ ಆನ್ಸಿಸ್ಟರ್ದೊಬ್ಬರದು ಫುಲ್ life ಸೈಜ್ ಪೇಂಟಿಂಗ್ ಮಾಡಿದ್ದಾರೆ, ಪೋರ್ಟ್ರೇಟ್
ಹ್ಮ್ ಹೌದಾ?
ಹಾಂ,
ಮಾಡಿದ್ದಾರೆ.
ವಾವ್, ಓ, ನಾಲ್ಕು ವರ್ಷ ತುಂಬಾನೇ ಕಲ್ತು ಬಿಟ್ಟಿದ್ದೀರಾ ಹಂಗಾದ್ರೆ.
ಹೌದು ಹೌದು. ಅಲ್ಲ, ನನಗೆ ಇಂಟ್ರೆಸ್ಟ್ ನನಗೆ, ಮತ್ತು ನಾನು ಇನ್ವಾಲ್ವ್ ಮಾಡ್ಕೊಳ್ತೀನಿ ಎಲ್ಲರಿಗೂ.
ಓಕೆ, ಹಾ ಹಾ
ಹಾಂ, ನಾನು ಮನ್
ಆಮೇಲೆ ಪೇಂಟಿಂಗ್ ಅಷ್ಟೇ ಅಲ್ಲ ರೂಪಾ, ನಂಗೆ ಪೆನ್ಸಿಲ್ ಶೇಡಿಂಗು ಹೇಳ್ಕೊಡ್ಬೇಕು ನೀವು, ನಂಗೆ ಅದು ಆಸೆ ಇದೆ ಅಂದ್ರೆ ಸರಿ ಅಕ್ಕ ಅದನ್ನು ಮಾಡ್ಬಿಡಿ ಅಂತ.
ಹಾ ಹಾ ಹಾ
ಮೊಮ್ಮಗಳದ್ದು ಪೆನ್ಸಿಲ್ ಮಾಡಿದೆ, ಈಗ ಮೊಮ್ಮಗಂದು ಕಲರ್ ಪೆನ್ಸಿಲ್ ಮಾಡ್ತಾ ಇದ್ದೀನಿ ಈಗ.
ವಾವ್,
ಮನೇಲಿ ನಾನು ಲಲಿತಾ ವಿಷ್ಣು ಕ್ಲಾಸಸ್ ಎಲ್ಲ ತಗೊಳ್ತಾ ಇರ್ತೀನಿ.
ತಗೊಳ್ತಾ ಇದ್ದೀರಾ? Okay okay. Hi, ಏನ್ ಹೆಸರು?
Hi, Dhriti.
Dhriti. ಯಾವ ಸ್ಕೂಲ್ ಧೃತಿ?
Taralabalu seventh pass ಆಗಿದೆ, ಏಯ್ತ್ ಸ್ಟ್ಯಾಂಡರ್ಡ್.
ಹೈಸ್ಕೂಲ್ ಈಗ. Very nice. C B S ಸಿನಾ?
I C C.
I C S C. Okay okay. ಎಷ್ಟು ದಿವಸದಿಂದ ಬರ್ತಾ ಇದೆಯಾ?
One one year ಆಯಿತು ಹತ್ರ.
ಒನ್ ಇಯರ್ ಆಯ್ತು. How you finding it interesting?
ಹಾಂ, ಖುಷಿ ಆಗುತ್ತೆ.
ಖುಷಿ ಆಗತ್ತಾ? ಡೈಲಿ ಅನ್ಸ್ತಾ ಇರ್ತಾ ಯಾವಾಗ ಹೋಗ್ತೀನಿ ಕ್ಲಾಸ್ಗೆ, ಯಾವಾಗ ಕಂಪ್ಲೀಟ್ ಮಾಡ್ತೀನಿ ಅಂತ?
ಅನ್ಸುತ್ತೆ. ಇಲ್ಲಿ ಭಾಳ ಪೀಸ್ ಇರುತ್ತೆ, ಇಲ್ಲೇ ಇದ್ರೆ ಇಲ್ಲೇ ಇರಬೇಕು ಅನ್ಸುತ್ತೆ, ಮನೆಗೆ ಹೋಗಂಗೆ ಆಗಲ್ಲ.
ಸೋ ನೈಸ್. ನೋಡು, ಕೇಳಿದ್ರಲ್ಲ ಮಗು ಮಾತು. ಸೊ ಇಲ್ಲಿ ಬಂದ್ರೆ ಪೀಸ್ ಅನ್ಸುತ್ತಂತೆ ಅವಳಿಗೆ, ಮನೆಗೆ ಹೋಗ್ಬೇಕಂತ ಅನ್ಸಲ್ಲ ಅಂತ. This is what we call meditation. ಏನಂದ್ರೆ ಇದ್ರಲ್ಲಿ ಕೂತ್ಕೊಂಡು ನಾವು ಎಷ್ಟು ಮಗ್ನವಾಗಿರ್ತೀವಿ ಅಂದ್ರೆ ನಮ್ಮ ಅಕ್ಕಪಕ್ಕ ಏನಾದ್ರೂ ಗೊತ್ತಾಗಲ್ಲ. ಸೊ ಈ ಕಾನ್ಸಂಟ್ರೇಷನ್ ಮಕ್ಕಳಿಗೆ ಬರಬೇಕು ಅಂದ್ರೆ this is very much needed ಅಂತ ನಾ ಹೇಳ್ತೀನಿ. ಗುಡ್ ಲಕ್ ಪಾ.
Thank you.
Hello, ನಿಮ್ಮ ಹೆಸರು?
ಹಾಯ್, ನನ್ನ ಹೆಸರು ರಶ್ಮಿ ಅಂತ.
ರಶ್ಮಿ. ಏನ್ ಮಾಡ್ಕೊಂಡಿದ್ದೀರಾ ರಶ್ಮಿ?
ನಾನು ಜಾಬ್ ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೆ ಬ್ಯಾಂಗ್ಳೂರಲ್ಲಿ.
ಓಕೆ. ಹಾಂ ಹಾಂ ಹಾಂ
ಈಗ ಸದ್ಯಕ್ಕೆ ಬ್ರೇಕ್ ತೊಗೊಂಡಿದ್ದೇನೆ.
ಓಕೆ.
ಸೊ ಟೈಮ್ ಹೇಗೆ ಸ್ಪೆಂಡ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಪೇಂಟಿಂಗಲ್ಲಿ ಇಂಟ್ರೆಸ್ಟ್ ಇತ್ತು, ಬಟ್ ಗೊತ್ತಿರಲಿಲ್ಲ.
ಹಾಂ
ಡ್ರಾಯಿಂಗ್ ಸ್ವಲ್ಪ ಗೊತ್ತಿತ್ತು ನನಗೆ.
ಓಕೆ.
ಹಾಗಾಗಿ ಮ್ಯಾಮ್ ಹತ್ರ ಆ್ಯಕ್ಚುಲಿ ನಾನು ಚಿತ್ರಸಂತೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ನೋಡಿದ್ದು ಮ್ಯಾಮ್ ಸ್ಟಾಲ್ನ.
ಹಾಂ ಹಾಂ ಹಾಂ
ನಾನು ಗೂಗಲಲ್ಲಿ ರಿವ್ಯೂ ನೋಡ್ತಾ ಇದ್ದೆ.
ಓಕೆ.
ಇವ್ರದ್ದು ಅಲ್ಲಿ ಒಂದು ಪೇಂಟಿಂಗ್ ಇತ್ತು, ರೆಕಗ್ನೈಸ್ ಮಾಡಿದೆ.
ಹ್ಞೂ
ಸೊ ಎಲ್ಲ ರಿವ್ಯೂಸ್ ಚೆನ್ನಾಗಿತ್ತಲ್ಲ, ನೋಡೋಣ ಟ್ರೈ ಮಾಡೋಣ ಅಂತ ಬಂದೆ.
ಅದೇ ಅದೇ. ಹಾಂ, ಹೌದಾ?
ಸೊ ಒನ್ ಇಯರ್ ಆಯಿತು ನಾನು ಪೇಂಟಿಂಗ್ ಮಾಡ್ತಾ.
ಓಕೆ.
ಫೋರ್ ಪೇಂಟಿಂಗ್ಸ್ ಮಾಡಿದ್ದೀನಿ.
ಹೇಗನ್ಸುತ್ತೆ?
ತುಂಬ ಚೆನ್ನಾಗಿದೆ. ಹೊಸ ಹೊಸ ಟೆಕ್ನಿಕ್ಸ್ ಎಲ್ಲ ಕಲಿತಾ ಇದ್ದೀನಿ. ಗೋನ್ ಪೇಂಟಿಂಗು, ಟೆಕ್ಸ್ಚರು, ಆಮೇಲೆ ತ್ರೀ ಡಿ ಸ್ವಲ್ಪ ಮಾಡೋದು ಕಲಿತಾ ಇದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನೂ ಕಲಿಬೇಕು, ತುಂಬ ಇದೆ.
ಅದು ತುಂಬ ಇದೆಯಲ್ಲ. Good luck.
ಹಾಂ, thank you.
Hello, ಏನು ಹೆಸರಪ್ಪ?
Hi, Krupa Tarlabalu.
ಕೃಪಾ. ಯಾವ ಸ್ಕೂಲ್ ಕೃಪಾ? Taralabalu. ಓ, ತರ್ಲಬಾಳು ಜಾಸ್ತಿ ಇದ್ದಾರೆ. ಓ, ಇದು ನೀವು ಗಣೇಶ ಎಷ್ಟು ದಿವಸ ಆಯ್ತು ಸ್ಟಾರ್ಟ್ ಮಾಡಿ?
One month.
One month ಆಯಿತು. Okay okay. How you finding it?
Nice.
Nice. ಖುಷಿ ಆಗತ್ತಾ ಬರೋಕ್ಕೆ?
Yes.
Thank you, good luck. Madam ನಮಸ್ತೆ, ನಿಮ್ಮ ಹೆಸರು?
ಹಾಯ್, ನಮಸ್ತೆ. ಶಕುಂತಲಾ ಅಂತ ಹೇಳಿ.
ಶಕುಂತಲಾ. ಏ, ದಾವಣಗೆರೆ ಅವರಾ?
ಹಾಂ, ದಾವಣಗೆರೆ.
ಅಮ್ಮ ದಾವಣಗೆರೆ ಅವರಾ?
ಹ್ಞೂ, ದಾವಣಗೆರೆನೇ.
ಓಕೆ. ಏನು home, ನೀವು ಹೌಸ್ ವೈಫ್ ಅಂತ, Artist ಅಂತ ಹೇಳಲ್ವಾ ಇನ್ನು?
Housewife.
ಇಷ್ಟು ಬ್ಯೂಟಿಫುಲ್ ಆಗಿರೋ ಪೇಂಟಿಂಗ್ ಮಾಡಿದಿರಾ, ಈಗ ನೀವು ಹೆಮ್ಮೆಯಿಂದ ಹೇಳ್ಕೋಬೋದಲ್ಲ ನಾನು ಆರ್ಟಿಸ್ಟ್ ಅಂತ.
ಅದು ಹೌದು, ಆದರೂ ಇನ್ನೂ ತುಂಬ ಇದೆ ಕಲಿಯೋದು.
ನೀವು ನಿಮ್ಮ ಮನೆಗೆ ಅಷ್ಟೇ ಮಾಡ್ಕೊಳ್ತಾ ಇದ್ದೀರಾ? ಹೌದಲ್ಲ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ನಾಲ್ಕು ವರ್ಷದಿಂದ ಬರ್ತಾ ಇದ್ದಾರೆ.
ಹೌದು.
ಓಕೆ. ಇಷ್ಟು ಇದು ಇಷ್ಟು ಡೀಟೇಲಿಂಗ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ.
ಇದು ತಗೊಂಡೆ ನಾನು, ಒಂದು ವರ್ಷ ತನಕ ತಗೊಂಡೆ.
ಹೌದಾ? ಓ, ಗ್ಯಾಪ್ ಆಯ್ತು.
ಆದರೆ ಮಧ್ಯೆ ಮಧ್ಯೆ ಗ್ಯಾಪ್ ಆಗ್ತಾ ಇತ್ತು,
ಹ್ಮ್ ಹ್ಮ್ ಹ್ಮ್.
ನಿಧಾನ ಆಯಿತು.
ನಿಮ್ಗೆ ನಾನು ಏಜ್ ಕೇಳಲ್ಲ, ಲೇಡೀಸ್ಗೆ ಏಜ್ ಕೇಳಬಾರ್ದು.
ಹಾಂ, ಹೌದು.
ಸೊ ಮೀನ್ಸ್ ಈಗ ಮಕ್ಕಳು ದೊಡ್ಡವರಾಗ್ತಾ ಇರ್ತಾರೆ, ಈ ಏಜ್ ಅಲ್ಲಿ ನಾನು ಬಂದು ಪೇಂಟಿಂಗ್ ಕಲಿಯೋದು ಅಂತ ಏನು ಅನ್ಸ್ಲಿಲ್ವಾ?
ನನ್ ಆ ಥರ ಏನೂ ಅನಿಸ್ಲಿಲ್ಲ, ನಮಗಿನ್ನೂ ಖುಷಿ ಆಗುತ್ತಲ್ಲ.
ಹ್ಮ್ ಹ್ಮ್. ಒಂದ್ ಮೆಸೇಜ್ ಕೊಡಿ ನಮ್ ಲೇಡೀಸ್ಗೆ, ಯಾಕಂದ್ರೆ ಏ ನಂದೇನ್ ಇವಾಗ ನಮ್ಮ ಮಕ್ಕಳು ಕಲ್ತ್ರೆ ಸಾಕು ಅನ್ನೋರು ತುಂಬಾ ಜನ ಇರ್ತಾರೆ, ಏನಕ್ಕೆ ಕಲಿಬೇಕು ಅಂತ.
ಹಾಗೇನಿಲ್ಲ, ನಮ್ಮ ಖುಷಿಗೋಸ್ಕರ ನಾವು ಏನಾದರೂ ಮಾಡಲೇಬೇಕಲ್ಲ.
ಹೌದು. ಆಮೇಲೆ ಎಷ್ಟೋ ಜನಕ್ಕೆ ಟ್ಯಾಲೆಂಟ್ ಇರುತ್ತೆ ಒಳಗೆ, ಗೊತ್ತಿರಲ್ಲ ಅವ್ರಿಗೆ, ನಮಗೂ ಇದು ಬರುತ್ತೆ ಅಂತಾನೂ ಗೊತ್ತಿರಲ್ಲ.
ಹೌದು ಹೌದು.
ಸೊ ಒಂದ್ ಟ್ರೈ ಮಾಡ್ಬೋದು.
ಹ್ಮ್.
ಸೊ ನೋಡಿದ್ರಲ್ಲ, ಎಲ್ಲ ಏಜ್ ಗ್ರೂಪ್ನವರು ಇದಾರೆ ಇಲ್ಲಿ. ಲೈಕ್ ನೈನ್ ಇಯರ್ಸ್ ಇಂದ ಹಿಡಿದು ಸಿಕ್ಸ್ಟಿ ಪ್ಲಸ್ ತನಕನೂ ಇದಾರೆ ಸ್ಟೂಡೆಂಟ್ಸ್ ರೂಪಾ ಅವರಿಗೆ.
ಹೌದು.
ಹಲೋ ಮ್ಯಾಮ್, ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಲಾವಣ್ಯ ಅಂತ ಹೇಳಿ, ಪ್ರಾಪರ್ ದಾವಣಗೆರೆ ಅವರೇ.
ನಿಮ್ಮ ಹೆಸರು? ದಾವಣಗೆರೆ ಅವರಾ? ಓಕೆ
ರೂಪಾ ನನಗೆ ಒನ್ ಆ್ಯಂಡ್ ಹಾಫ್ ಇಯರಿಂದ ನನಗೆ ಪರಿಚಯ ಆಗಿದ್ದಾರೆ.
ಓಕೆ
ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿಕ್ಸ್ ಮಂತ್ಸ್ ಬಿಫೋರ್ ನನಗೆ ಅವ್ರು ಪರಿಚಯ ಆಗಿದ್ದು.
ಓಕೆ.
ಸೊ ನಾನು ಬಳ್ಳಾರಿಯಿಂದನೇ, ನೇಟಿವ್ ಬಳ್ಳಾರಿ.
ಹೌದಾ? ಓಕೆ. ಹಾಂ,
ಸೊ ನನಗೆ ಪರಿಚಯ ಆದಮೇಲೆ ನಂಗೆ ತುಂಬ ಸಂತೋಷ ಆಗಿದ್ದು ಒಂದು ಅಂದರೆ, ಅವ್ರು ಪೇಂಟಿಂಗ್ ಈ ಥರ ಮಾಡ್ತಾ ಇದ್ದಾರೆ ದಾವಣಗೆರೆಯಲ್ಲಿ ಅಂಥೇಳಿ ನಂಗೆ ಗೊತ್ತೇ ಇದ್ದಿಲ್ಲ.
ಹೌದು
I am so happy. I am a part of Sai Brush Paint.
ಹೌದು, ಬ್ರಷ್ ಪ್ಲೇ.
ಓಕೆ, ಖುಷಿ ಅನ್ಸುತ್ತಾ ಮ್ಯಾಮ್ ನಿಮಗೆ?
ತುಂಬ ಸಂತೋಷ ಆಗುತ್ತೆ. ನಾನು ಕ್ಲಾಸ್ ಜಾಯಿನ್ ಆದ್ಮೇಲಿಂದ ನೀವು ನಂಬ್ತಿರೋ ಇಲ್ಲೋ, ನನಗಿರೋ ಟೆನ್ಷನ್ಸ್ಗೆ ಇಲ್ಲಿಗೆ ಬಂದಿದ ತಕ್ಷಣ, ಬ್ರಷ್ ಹಿಡ್ದಿದ ತಕ್ಷಣ ನಾನು ಎಲ್ಲ ಮನೆದು ಎಲ್ಲ ಮರ್ತೋಗಿರ್ತೀನಿ.
ಹಾಂ ಹಾಂ
ಕಾನ್ಸಂಟ್ರೇಷನ್ ಫುಲ್ ನನ್ನ ಬ್ರಷ್ ಮೇಲೆ, ಪೇಂಟಿಂಗ್ ಮೇಲೆ ಇರುತ್ತೆ.
Okay, so so stress buster ಅಂತಲೂ ಹೇಳ್ಬೋದು.
So yes yes yes
<laughs> So nice, good luck ma'am, thank you so much.
thank you, thank you so much.
Old ಆಗ್ತಾ ಆಗ್ತಾ ಏನಕ್ಕೆ ಬೇಕು ಇದು, ಹೇ ಯಾವ ಥರ.
ಹೌದು.
ಒನ್ ಥಿಂಗ್ ನನಗೆ ಯಾವಾಗಲೂ ಅನ್ಸೋದಂದ್ರೆ, ನಾವು ಇದ್ರಲ್ಲಿ ಇನ್ವಾಲ್ವ್ ಆದರೆ ನಾವು ಮಕ್ಳ ಮೇಲೆ ಡಿಪೆಂಡ್ ಆಗಲ್ಲ ಫಾರ್
ನಮ್ಮ
ಓಕೆ.
ಎವ್ರಿಥಿಂಗ್. ಅಂದರೆ ಮಾತಾಡ್ಸ್ಬೇಕು, ಅವರು ಮಕ್ಕಳು ಬ್ಯುಸಿ ಇರ್ತಾರೆ, ನಾವು ಇನ್ನು ಅದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಪಾಪ ಅವ್ರ life ಅವ್ರಿಗೆ. ಸೊ ನಮ್ಗೆ ಈ ಥರ ಇದ್ದರೆ, ಪೇಂಟಿಂಗು ಅದು ಇದು ಇದ್ದರೆ, ನಾವು ಅದರಲ್ಲಿ ಇನ್ವಾಲ್ವ್ ಆದರೆ ಅವ್ರಿಗೂ ತೊಂದರೆ ಆಗಲ್ಲ, ನಾವು ನಮ್ಮ life.
ಓಕೆ. ಹ್ಞೂ ಹ್ಞೂ ಸೊ ಇಮೋಷನಲಿ ಯಾರ ಮೇಲೂ ಡಿಪೆಂಡ್ ಆಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, ಎಸ್ ಎಸ್, ಅದು ತುಂಬ ನನಗೆ.
ಒಳ್ಳೆ ಒಳ್ಳೆ ಮಾಸ್ಟರ್ ಪೀಸ್ನೇ ಮಾಡಿದ್ರೆ ಎಲ್ಲರೂ, ತುಂಬ ಖುಷಿ ಆಗತ್ತೆ ಎಲ್ಲ ನೋಡಿದ್ರೆ.
ಇಲ್ಲೊಂದು ಪೇಂಟಿಂಗ್ ಇದೆ ನೋಡಿ, ಇದು ನೀತಕ್ಕ ಅವ್ರದ್ದೇ, ಶಕುತ್ಲಕ್ಕ ಅವ್ರದ್ದು, ಸಾರಿ.
ನಂದಿಲ್ಲ.
ಇದು ಓ ಓಕೆ, Mughal art, correct, very nice.
ಇದು Mughal art
ಇದು ಗೀತಾ ಅವ್ರದ್ದು.
ಹೌದು, ಅದು ಇದು ಪ್ರಿಯಾ ಅಂತ.
ಓಕೆ ಮ್ಯಾಮ್, ಇದ್ಯಾರು ಮಾಡಿದ್ದು? ಹ್ಞೂ
ಅವಳು ಬರಲಿಲ್ಲ, ಅವಳಿಗೆ ವರ್ಕ್ ಇತ್ತು ಹಾಗಾಗಿ. ಇದು ಲಾಸ್ಟ್ ಇಯರ್ ಚಿತ್ರಸಂತೆಗೋಸ್ಕರನೇ ಶಿವನ್ ಮಾಡಬೇಕು ನಾವು ಅಂತ ಮಾಡಿದ್ದು.
ವಾವ್, ತುಂಬ ಚೆನ್ನಾಗಿದೆ.
ಇದು ಅಗೇನ್ ಲಿಪ್ಪನ್ ಆರ್ಟ್ ಗೊತ್ತಲ್ವಾ ನಿಮಗೆ?
ಹಾಂ, ಇದನ್ನು ಹೇಳ್ಕೊಡ್ತೀರಾ?
ಬೇರೆ ಬೇರೆ ಮಾಡಿದೆ.
ಓಕೆ, ಹ್ಞೂ,
ಹಾಂ, ಇದನ್ನು ಹೇಳ್ಕೊಡ್ತೀನಿ ನಿಮಗೆ. ಆನ್ಲೈನ್ಗೆಲ್ಲ ಇದು ನಾನು ಹೇಳ್ಕೊಡ್ಲಿಕ್ಕೆ ಇನ್ನೂ ಸುಮಾರು with with kit I can provide.
ಈಸಿ ಅನ್ಸುತ್ತೆ. okay Okay, ಇದೆಲ್ಲ ನೀವೇ ಮಾಡಿದ?
ಹಾಂ, ಇದೆಲ್ಲ ಸುಮ್ಮನೆ ಡೆಕೋರೇಟಿವ್ ಪರ್ಪಸ್.
ಹಾಂ, ಡೆಕೋರೇಷನ್.
ಆಮೇಲೆ ಪೇಂಟಿಂಗ್ಸ್ ಬಂದ್ಬಿಟ್ಟು ನಿಮಗೆ ಗೋಂದ ಇಲ್ಲಿ ನವೀತ್ ಮಾಡ್ತಾ ಇದ್ದಾರಲ್ಲ ಅದೇ ಸ್ಟೈಲಲ್ಲೇ ಇದೆ.
ಹಾಂ ಹಾಂ, ಸ್ಟ್ರೋಕ್ಸ್ ಹಾಕ್ತಾರಲ್ಲ,
ಇದರಲ್ಲಿ ಎಲ್ಲದರಲ್ಲೂ ಅಂದರೆ ಬಿಗ್ನರ್ಸ್ಗೆ ತುಂಬ ಸ್ಕಿಲ್ ಇಂಪ್ರೂವ್ಮೆಂಟ್ಗೆ ತುಂಬ ಚೆನ್ನಾಗಿ
ಡಿಸೈನ್ಸ್, ಹಾಂ,
ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.
ಓಕೆ,
ಲೈನ್ಸ್ ಎಲ್ಲ ಹಾಕ್ಲಿಕ್ಕೆ ಗ್ರಿಪ್ ಸಿಗುತ್ತೆ.
ಹೌದು, ಗ್ರಿಪ್ ಸಿಗುತ್ತೆ.
ಹಾಂ,
ನೀವು ಇದೆಲ್ಲ ಮಾಡಿದ್ದೀರಾ ಮುಂಚೆ?
ಎಲ್ಲ ಹಾಕಿದೆ
ಎಲ್ಲಾರ್ದು ವಾರ್ಲಿಯಿಂದ ಸ್ಟಾರ್ಟ್ ಮಾಡಿಸ್ತೀನಿ. ವಾರ್ಲಿ, ಗೋಂದ್, ಆಮೇಲೆ ಕಲಂಕಾರಿ,
ಹೌದಾ? ಓಕೆ, ಓ ಓಕೆ.
ಸ್ಟಾರ್ಟಿಂಗ್ ಇಂದ.
ಇದೆಲ್ಲ ಲೈನ್ಸ್ ಸ್ಟ್ರಾಂಗ್ ಆದ್ರೆ.
ಹ್ಮ್
ಮಾಡಿಬಿಟ್ಟು ಮತ್ತೆ ತೆಗೆದ್ಬಿಟ್ಟು ಹೋಗ್ಬಿಟ್ಟು ಹೋಗ್ತಾರೆ ಹಾಗೆ.
ಹ್ಮ್ ಸೊ ಅವ್ರ ಪೇಂಟಿಂಗ್ ಅವ್ರು ತಗೊಂಡು ಮಾಡ್ಬಿಟ್ಟು ಹೋಗ್ತಾರೆ.
ಇದು ಬೇಸ್ ಕೋಟ್ ಮಾತ್ರ ಆಗಿದೆ. ಹೌದು, ಇದು ಅಗೇನ್ ಕೇರಳ ಮ್ಯೂರಲ್ಲು ಲ್ಯಾಂಡ್ಸ್ಕೇಪ್ ಒಂದು ಫೋಟೋ ಇಟ್ಕೊಂಡ್ಬಿಟ್ಟು ಮಾಡ್ತಾ ಇದೆ ಇನ್ನೊಬ್ಬ.
ಹ್ಮ್ ಓಕೆ. ಹ್ಮ್
ಇದಕ್ಕೆ ಗೋಂದ ಆರ್ಟ್.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ಪಟ್ಟಚಿತ್ರ ಅಂತೇಳಿ ಅಲ್ಲಿದೆಯಲ್ಲ ಅದು ರಾಧಾಕೃಷ್ಣ ಆ ಸ್ಟೈಲಲ್ಲಿ ಬರುತ್ತೆ, ಬೇಸ್ ಕೋಟಲ್ಲಿದೆ ಇನ್ನು.
ಓಕೆ. ಹಾಂ ಹಾಂ ಹಾಂ, ಹೌದು. ಹ್ಮ್
ಇದೊಂದು ಲೇಡಿ
ಹ್ಮ್ ಓಕೆ. ಹ್ಮ್
ತುಂಬ ತುಂಬ ಚೆನ್ನಾಗಿ ಬರುತ್ತೆ ಇದು ಪೇಂಟಿಂಗ್.
ಸೊ ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಪೇಂಟಿಂಗ್ಸ್ ಎಲ್ಲ ಸ್ಟೂಡೆಂಟ್ಸ್ ಮಾಡಿದ್ದು. ಸೊ ನೀವು ಕೂಡ ಆದಷ್ಟು ಬೇಗ ಜಾಯ್ನ್ ಆಗಿ. ನಾನೇ ಮೊದಲನೇ ಮೊದಲನೇದಾಗಿ ಜಾಯ್ನ್ ಆಗೋದು ಎಲ್ಡರ್ಸ್ ಬ್ಯಾಚ್ಗೆ. ಮಕ್ಕಳನ್ನೆಲ್ಲ ಫಸ್ಟ್ ಎನ್ರೋಲ್ ಮಾಡಿಸಿ. ಯಾರಿಗೆಲ್ಲ ಮಕ್ಕಳು ಮನೇಲಿ ತಲೆ ತಿಂತಿದ್ದಾರೆ, ಗಲಾಟೆ ಮಾಡ್ತಾರೆ, ಮೊಬೈಲ್ ಮೊಬೈಲ್ ಅಂತಾರೆ ಅಂತೆಲ್ಲ ಇರುತ್ತಲ್ವ, ಅದೇ ಮೊಬೈಲಿಂದನೇ ಏನಾದರೂ ಒಂದು ಕಲಿಯೋ ಥರ ಮಾಡಿ. ಎಷ್ಟು ಆನ್ಲೈನ್ ಕ್ಲಾಸಸ್ ಇದೆ ಅಲ್ವಾ, ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈಗ ಮೊನ್ನೆ ಭಗವದ್ಗೀತೆ ಇಂಟ್ರೊಡ್ಯೂಸ್ ಮಾಡಿಸಿದ್ವಿ. ಇನ್ನೊಂದು ವಿಷಯ ಭಗವದ್ಗೀತೆ ಬಗ್ಗೆ ಹೇಳಬೇಕಿತ್ತು, ಸ್ಪ್ಯಾಮ್ ಆಗಿ ಎಷ್ಟೋ ನಂಬರ್ಸ್ ಹೋಗಿದೆ ಅಂತೆ, ಇನ್ನೊಂದ್ಸಲ ಅವ್ರಿಗೆ ಮೆಸೇಜ್ ಹಾಕ್ಬಿಡಿ. ಸೊ ಸೆಕೆಂಡ್ ಆಗಿ ನಮ್ಮ ರೂಪಶ್ರೀ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮ್ಯಾಥ್ಸ್ ಕ್ಲಾಸಸ್ ಇದೆ, ಅದಾದಮೇಲೆ ಡ್ಯಾನ್ಸ್ ಮೇಡಮ್ ಕೂಡ ರೆಡಿ ಇದೆ, ಅವ್ರದ್ದು ಒಂದು ವಿಡಿಯೋಸ್ ಎಲ್ಲ ರೆಡಿ ಇದೆ. ಸೊ ಬೇಗ ಬೇಗ ಮಕ್ಕಳನ್ನ ಸಮ್ಮರ್ ಕ್ಯಾಂಪ್ ಅಂತಾನೆ ಅಲ್ಲ, ವೀಕೆಂಡ್ ಕ್ಲಾಸಸ್ ಅಂತ ಹೇಳಿ ಎನ್ರೋಲ್ ಮಾಡ್ಕೋತಾ ಬನ್ನಿ. ನಿಮ್ಮ ಮಕ್ಕಳಲ್ಲಾಗೋ ಬದಲಾವಣೆನ ನೀವು ಗಮನಿಸ್ತೀರಾ. Thank you so much Roopa ma'am, thank you for coming into my family.
Thank you ma'am, ನಿಮಗೆ thank you. ಯಾಕೆ ಅಂದರೆ ಎಷ್ಟೊಂದು ಯಾ ಯಾ ತುಂಬಾ ಖುಷಿ ಆಗ್ತಾ ಇದೆ ಗಾಯತ್ರಿ ಮೇಡಮ್ ಒಂದು ಒಂದು ಫ್ಯಾಮಿಲಿಗೆ ಎಂಟರ್ ಆಗ್ತಾ ಇರೋದು. ಆಮೇಲೆ ಎಲ್ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಒಂದು ಆ, ಏನು ಎಂಟರ್ಟೈನ್ಮೆಂಟ್ ಅಂತಾನೂ ಹೇಳ್ಬೋದು, ಅವರ ಒಂದು ಸ್ಟ್ರೆಸ್ ಬರ್ಸ್ಟರ್ ಆಗಿರ್ಬೋದು, ಏ- ಎಲ್ಲ ಪ್ರೆಷರಿಂದ ಹೊರಗಡೆ ಬರಲಿಕ್ಕೆ ಒಂದು ಆ, ಇದು ಅಂತ ಹೇಳ್ತೀನಿ ನಾನು. ಎಲ್ಲರೂ ಜಾಯಿನ್ ಆಗಿ, you are going to enjoy, I am sure.
Yes yes definitely. Thank you so much ma'am.
Thank you ma'am.
Thank you thank you thank you so much. ಯಾರು ಮಾಡಿದ್ದು?
ಇದು ನಾನೇ ಮಾಡಿದ್ದು.
ಹೌದಾ? Thank you so much. Thank you everybody. Thank you.